ಮಹಾದೇವಿ, ಇನ್ನೂ ಮಗನ ತಯಾರಾಗಿಲ್ವಾ?
ನೋಡ್ರಿ, ನನ್ನ ಮಗ ಹೇಗ್ ಕಾಣ್ತಿದ್ದಾನೆ ಅಂತ.
ನೋಡು ಮಗ, ಚೆನ್ನಾಗಿ ಓದ್ಬೇಕು. ಅಪ್ಪ ಅಮ್ಮ ಹೇಳಿದ ಮಾತನ್ನೇ ಕೇಳ್ಬೇಕು. ಗೆಳೆಯರೊಟ್ಟಿಗೆ ಗಲಾಟೆ ಮಾಡಬಾರ್ದು, ಹಠ ಮಾಡಬಾರ್ದು.
ರೀ, ಒಂದ್ ನಿಮಿಷ ಇರಿ, ಬಂದೆ.
ಏನು?
ಬಂದೆ ಇಲ್ಲಿ. ಈ ಕಡೆ ಹೊಳ್ಳು. ನಾಯಿ ಕಣ್ಣು, ನರಿ ಕಣ್ಣು, ಪಾಪಿ ಕಣ್ಣು, ಪರದೇಶಿ ಕಣ್ಣು, ನನ್ ಕಣ್ಣು, ಮೊದಲು ನಿಮ್ಮ ಅಪ್ಪನ ಕಣ್ಣು, ಇಲ್ಲಿ ಕೂತವ್ರ ಕಣ್ಣು, ಎಲ್ಲಾರ ಕಣ್ಣು ಹಾಳಾಗೋಗು. ತೂತೋನು ತೂನ.
ಸರಿ ನೋಡು, ಶಾಲೆಗೆ ಹೋದ್ಮೇಲೆ ಮಾಸ್ತರು ಏನ್ ಹೇಳ್ತಾರೋ ಅದನ್ನೇ ಕೇಳ್ಬೇಕು. ನಾಳೆ ದಿನ ನೀನು ದೊಡ್ಡ ವ್ಯಕ್ತಿ ಆಗ್ಬೇಕು, ಚೆನ್ನಾಗಿ ಓದ್ಬೇಕು. ಏನೋ?
ಅಪ್ಪು, ನಾನ್ ಬಿಟ್ಟು ಹೋಗ್ತೇನು? ಬಿಟ್ಟು ಹೋಗ್ತೀಯಾ?
ಓದಲ್ಲ ಅಂದ್ರೆ ಓದೋರು ಯಾರಲ್ಲಿ?
ಬೇಡ ರೀ, ಅವನು ಇನ್ನೂ ಚಿಕ್ಕವನಿದ್ದಾನೆ, ಇನ್ನು ಸ್ವಲ್ಪ ದಿನ ಇಲ್ಲೇ ಇರ್ಲಿ, ಆಮೇಲೆ ಬೇಕಾದ್ರೆ ಕಳಿಸ್ಕೊಡೋಣ.
ಯಾಕೋ? ನೋಡು, ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಾಗಿತೇ ಅಂತ.
ಏನಂತ? ಆಮೇಲೆ ನಾನು ಬಗ್ಗಿಸ್ತೀನಿ ಬಿಡ್ರಿ.
ಅದಕ್ಕೆ ಬಗ್ಗಿಸ್ತೀಯ ಬಗ್ಗಿಸ್ತೀಯ ಗೊತ್ತು. ಈಗ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಏನೇನು ವಿದ್ಯಾಭ್ಯಾಸಗಳನ್ನ ಪೂರೈಸಬೇಕು ಹೆತ್ತವರಾದ ನಮ್ಮ ಕರ್ತವ್ಯ ಅದು. ಆ ಕರ್ತವ್ಯವನ್ನು ನಾವು ಮಾಡಿದ್ರೆ ಮುಂದೆ ಮಕ್ಕಳು ಚೆನ್ನಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತಾರೆ.
ಆದ್ರೆ ಇರ್ಬೋದ್ರಿ, ಆದ್ರೆ ನನಗೇನ್ 10 ಮಕ್ಕಳಿಲ್ಲ, ಇರೋದು ಒಬ್ನೇ ಮಗ. ಇವನು ಚೆನ್ನಾಗಿರ್ಬೇಕು, ಇವನು ನನ್ನ ಹತ್ರನೇ ಆಡಿ ಬೆಳಿಬೇಕಂತ ಹೆತ್ತ ತಾಯಿಯಾದ ನನಗೂ ಆಸೆ ಇರೋದಿಲ್ವೇನ್ರಿ?
ನಿನ್ನ ಆಸೆಗೆ ನಾನೇನು ಬೇಡ ಅನ್ನಲ್ಲ, ಆದ್ರೆ ಏನ್ ಮಾಡೋದು, ಇದ್ದು ಒಬ್ಬ ಮಗ್ಗ ಅಂತ ಮುದ್ದು ಮಾಡಿ ಹಾಳು ಮಾಡೋದಕ್ಕಿಂತ ಅವನಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಟ್ಟು ನಾಳೆ ದಿನ ನಮ್ಮ ಈ ಜನತೆಯನ್ನ ಆಳುವ ಒಬ್ಬ ಒಳ್ಳೆಯ ಸತ್ ಪ್ರಜೆಯನ್ನಾಗಿ ಮಾಡುವುದು ನಮ್ಮ ಕರ್ತವ್ಯ ಅಲ್ವೇನೆ? ಅಷ್ಟೇ ಅಲ್ಲದೆ ಈ ಊರಲ್ಲಿ ನಮ್ಮದು ನ್ಯಾಯವಂತರ ಮನೆತನ, ಮಾನವಂತರ ಮನೆತನ. ಇಂಥ ಮಾನವಂತರ ಮನೆತನದ ಕುಡಿ ಹೇಗಿರ್ಬೇಕು ಅಂದ್ರೆ ನಾಳೆ ದಿನ ಈ ಸಿಂಹಾಸನ ಅಲಂಕರಿಸಿ ಊರನ್ನ ಆಳ್ಬೇಕಾದವನು.
ಇರ್ಬೋದ್ರಿ, ಆದ್ರೂ ಅಷ್ಟು ದೂರ ನನ್ನ ಮಗನ್ನ ಒಬ್ಬನೇ ಕಳ್ಸೋದಕ್ಕೆ ನನ್ನ ಮನ್ಸಿಗೆ ವ್ಯಥೆ ಆಗ್ತಿದೆ ಗೊತ್ತೇ?
ನನ್ಗೇನ್ ಮನ್ಸಿಲ್ಲ ಅನ್ಕೊಂಡಿದ್ಯಾ? ಹಾಗಾದ್ರೆ ನನ್ಗೇನ್ ಮನ್ಸಿಲ್ಲ ಅನ್ಕೊಂಡಿದ್ಯಾ? ನನ್ಗೂ ವ್ಯಥೆ ಆಗತ್ತೆ. ಈಗ ನಾವು ವ್ಯಥೆ ಪಟ್ರೆ ಮುಂದೆ ಇವರು ದೊಡ್ಡವರಾದ್ಮೇಲೆ ನಾವು ವ್ಯಥೆ ಪಡ್ಲೇಬೇಕಾಗತ್ತೆ. ಅದಕ್ಕೋಸ್ಕರ ಹೀಗೆ ವ್ಯಥೆ ಪಟ್ಟು ಇವನನ್ನ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡೋದು ನಮ್ಮಿಬ್ಬರ ಧರ್ಮ ಅಲ್ವಾ?
ಓ,
ಅಮ್ಮನ ಹತ್ರ ಬಾ.
ನೋಡು, ನಾನಿಲ್ಲ ಅಂತ ಹೇಳ್ಬಾರ್ದು. ಹೊತ್ತೊತ್ತು ಸರಿಯಾಗಿ ಊಟ ಮಾಡ್ಬೇಕು, ಆಟ ಆಡ್ಬೇಕು, ಪಾಠ ಓದ್ಬೇಕು, ಒಳ್ಳೆ ಮನುಷ್ಯನಾಗಿ ಮತ್ತೆ ಊರಿಗೆ ಬರ್ಬೇಕು. ನಿನ್ ಚಿಕ್ಕಮ್ಮನ ಹಾಗೆಲ್ಲ ತ್ರಾಸ್ ಕೊಡ್ಬಾರ್ದಾ? ಮಾತಾಡು. ಹೋಗ್ತೀಯಾ? ಹ್ಮ್.
ಅದು ರುದ್ರ ಬಂದ, ಬಾ ರುದ್ರ, ಬಾ ಬಾ. ಹೇಗಿದ್ದಾನೆ ನಮ್ಮ ಚಿಕ್ಕಣಿ?
ಯವ್ವ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಬೆಂಗಳೂರಿನಾಗ ನಮ್ಮ ಚಿಕ್ಕದಣಿ ದೊಡ್ಡ ವಿದ್ಯಾವಂತನಾಗ್ತಾನಲ್ಲ, ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ನೋಡು ರುದ್ರ, ಇವತ್ತೇ ಅವನನ್ನ ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಬಿಟ್ವಾ.
ಅರಿ, ನಾಳೆ ಕಳಿಸಿದ್ರೆ ಆಗೋದಿಲ್ವೇ?
ನಾಳೆ ಕಳಿಸ್ಬೋದಾಗಿತ್ತು, ಆದ್ರೆ ನಾಡಿದ್ದನೇ ಶಾಲೆ ಪ್ರಾರಂಭ ಅಲ್ವಾ? ಅದಕ್ಕೋಸ್ಕರ ಇವತ್ತು ನಾವು ಅವನನ್ನು ಕಳ್ಸ್ಕೊಡ್ಲೇಬೇಕು. ನೋಡ್ ಮಗ, ಹಠ ಮಾಡ್ಬೇಡ, ರುದ್ರ ಕರ್ಕೊಂಡು ಹೋಗ್ತಾನೆ. ಆ?
ಯವ್ವ, ಬೆಂಗಳೂರು ತನಕ ನನ್ನ ಎದೆ ಮೇಲೆ ಇಟ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ರುದ್ರಣ್ಣ, ಹಾದಿಲ್ ಹೋಗ್ಬೇಕಾದ್ರೆ ನನ್ ಮಗ ಏನಾದ್ರೂ ತೀಡಿದ್ರೆ ಅವನಿಗೆ ಸಮಾಧಾನ ಮಾಡು.
ನೋಡು, ನೀನ್ ಈಗ ಅಳ್ತಾ ಕೂತ್ರೆ ಅವನು ಚಿಕ್ಕ ಹುಡ್ಗ, ಅವನು ಅಳ್ತಾನೆ. ಸಂತೋಷವಾಗಿ ನಗನಗುತ್ತಾ ಅವನನ್ನು ಕಳ್ಸ್ಕೊಡ್ಬೇಕು ನಾವು.
ಹೋಗು,
ಟಾಟಾ.
ಬಾಯ್ ಮಾಡು.
ಮಂತೇಶ.
ಜಗದ ಕಣ್ಣಾಗಿ ಮೇರೆ ಹೋಗಿ ಬಾ ಕುವರ, ಜಗದ ಕಣ್ಣಾಗಿ ಮೇರೆ ಹೋಗಿ ಬಾ ಕುವರ, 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 ಕಂದ ಕುವರ. ಹೋಗಿ ಬಾ ಕುವರ.
ಅಳಬೇಡ ಮಹಾದೇವಿ, ಅಳಬೇಡ. ತುಂಬಾ ವರ್ಷಗಳ ನಂತರ ನಮಗೆ ಮಕ್ಕಳಾಗಿದ್ದು ನಿನಗೂ ಗೊತ್ತು. ಆದ್ರೆ ಬೆಳೀತಾ ಬೆಳೀತಾ ನಮ್ಮ ಜೊತೆ ಆಟ ಆಡ್ತಾ ಇರುವಂತಹ ಕೂಸನ್ನ ಇಷ್ಟು ಬೇಗ ನಾವು ಬೆಂಗಳೂರಿಗೆ ಕಳಿಸ್ಕೊಳ್ಬಾರ್ದಾಗಿತ್ತು. ಆದ್ರೆ ಏನ್ ಮಾಡ್ತೀಯ, ನಮ್ಮ ಮನೆತನದ ನ್ಯಾಯ, ಘನತೆ, ಗೌರವವನ್ನು ಅವನು ಎತ್ತಿ ಹಿಡಿಬೇಕು ಅಂದ್ರೆ ಒಳ್ಳೆಯ ವಿದ್ಯಾವಂತವನಾಗ್ಬೇಕಲ್ವಾ ಮಹಾದೇವಿ? ನೋಡು, ಅಳಬೇಡ, ಅಳಬೇಡಪ್ಪ.